ಚಿಕ್ಕಮಗಳೂರು ತಾಲೂಕು ಆಲ್ದೂರು ಹೋಬಳಿ ಚಿಕ್ಕ ಮಾಗರವಳ್ಳಿ ಗ್ರಾಮದ ಸರ್ವೆ ನಂಬರ್ 108ರಲ್ಲಿ ಸ್ಮಶಾನಕ್ಕೆಂದು 2 ಎಕರೆ 32 ಗುಂಟೆ ಪ್ರದೇಶವನ್ನು ಸರ್ಕಾರ ಮಂಜೂರು ಮಾಡಿತ್ತು. ಆದರೆ ಆಲ್ದೂರು ವಲಯ ಒಕ್ಕಲಿಗರ ಸಂಘದವರು ಆ ಪ್ರದೇಶವನ್ನು 2013ರಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಭಾವ ಬೀರಿ ಪಂಚಾಯಿತಿ ನಿರ್ಣಯ ಮಾಡಿಕೊಂಡು ಖಾತೆ ಮಾಡಿಸಿಕೊಂಡು ಸಮುದಾಯ ಭವನ ನಿರ್ಮಿಸುತ್ತೀವೆಂದು ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ ಎಂದು ಡಿಎಸ್ಎಸ್ ಸಂಚಾಲಕರಾದ ಯಲಗುಡಿಗೆ ಹೊನ್ನಪ್ಪ ಹೇಳಿದರು.
ಸ್ನೇಹಿತರೆ, ನಾನು ಯಲಗುಡಿಗೆ ಹೊನ್ನಪ್ಪ ಅಂತೇಳಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡರು ಹಾಗೂ ಅಂಬೇಡ್ಕರ್ ಹೋರಾಟ ವೇದಿಕೆಯ ಗೌರವಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ವಿ, ಇದೆಲ್ಲ ಆಗಿದೆ. ಮುಂದೆ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ, ಯಾರು ಒಕ್ಕಲಿಗ ಸಂಘದವರು ಏನಂತ ಹೇಳಿದ್ದಾರೆ ಅಂತಂದರೆ, ಏನು ಎಲ್ಲ ಮಶಾಣಗಳು ಸಾರ್ವಜನಿಕವಾಗಿ ಆಗಿರಲಿ ಅಂತ ಹೇಳಿದ್ದಾರೆ. ನಮ್ಮದು ಅದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ. ಅದು ಎಲ್ಲ ಮಶಾಣ ಅಂತ ಅವ್ರು ಹೇಳಲಿಲ್ಲ. ಕಡ್ಡಾಯ ಈಗ ಏನು ಗೊಂದಲ ಇತ್ತು, ಆ ಮಶಾಣವನ್ನು ಸಾರ್ವಜನಿಕಗೊಳಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮದು ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನಾವು ಹೇಳ್ತಕ್ಕಂಥದ್ದು ಏನು ಅಂದರೆ, ಎಲ್ಲ ಮಶಾಣಗಳು, ಎಲ್ಲ ರುದ್ರಭೂಮಿಗಳಿವೆ, ಹಿಂದೂ ರುದ್ರಭೂಮಿ ಎಲ್ಲವೂ ಕೂಡ ಸಾರ್ವಜನಿಕಗೊಳಿಸಿದರೆ ಒಳ್ಳೆಯದಾಗುತ್ತೆ. ಈ ಸಣ್ಣ ಪುಟ್ಟ ಜಾತಿಗಳಿವೆ, ಅವ್ರಿಗೆ ಇದುವರೆಗೂ ಮಶಾಣಗಳಿಲ್ಲ. ಸಣ್ಣ ಪುಟ್ಟ ಜಾತಿಗಳು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ಅವರು ಹೇಳೋರಿಲ್ಲ ಕೇಳೋರಿಲ್ಲ, ಅವರೆಲ್ಲ ಇದ್ದಾರೆ. ಹಾಗಾಗಿ ನಾವು ಹೇಳ್ತಿದ್ದೀವಿ, ಎಲ್ಲವೂ ಏನು ಸಾರ್ವಜನಿಕಗೊಳಿಸಿದೆ, ಇದನ್ನು ಸಾರ್ವಜನಿಕಗೊಳಿಸಿ ನಮ್ಮೆಲ್ಲರೂ ಸಂಪೂರ್ಣ ಒಪ್ಪಿಗೆ ಇದೆ. ಒಂದು ವೇಳೆ ಜಾತಿಗೊಂದು ಮಶಾಣ ಇರೋದಾದರೆ ನಾವು ಇದನ್ನು ಸಾರ್ವಜನಿಕಗೊಳಿಸಲಿಕ್ಕೆ ನಮ್ಮ ವಿರೋಧ ಇದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸೆಂಬರ್ 6 ಶುಕ್ರವಾರ ಆಲ್ದೂರು ಪರಿಶಿಷ್ಟ ಜಾತಿ ಕಾಲೋನಿಯ ರಾಮಮ್ಮ ಅವರು ತೀರಿಕೊಂಡಾಗ ಗ್ರಾಮಸ್ಥರು ಮತ್ತು ಕುಟುಂಬ ವರ್ಗದವರ ಅಪೇಕ್ಷೆಯಂತೆ ಅಲ್ಲಿ ಶವ ಸಂಸ್ಕಾರ ಮಾಡಲು ಹೋದಾಗ ಇಲಾಖಾ ಅಧಿಕಾರಿಗಳು ಮತ್ತು ಒಕ್ಕಲಿಗ ಸಂಘದವರು ಗಲಭೆ ಸೃಷ್ಟಿ ಮಾಡಿದ್ದು ಅಕ್ಷಮ್ಯ ಅಪರಾಧ ಹಾಗೂ ದಲಿತ ಸಂಘಟನೆಗಳ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿರುವ ಜಿಲ್ಲಾ ಒಕ್ಕಲಿಗ ಸಂಘದ ಅಧ್ಯಕ್ಷ ಟಿ ರಾಜಶೇಖರ್ ಹೇಳಿಕೆ ಖಂಡನೀಯ ಎಂದರು.
ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಅವರು ಒಂದು ಮಾತು ಹೇಳಿದ್ದಾರೆ, ಅದನ್ನು ಹಿಂದೂ ರುದ್ರಭೂಮಿಯಾಗಿ ಪರಿವರ್ತನೆಗೊಳಿಸಿ ಅಂತ ಹೇಳಿ. ಬಹುಶಃ ಹಿಂದೂ ರುದ್ರಭೂಮಿಯಾಗಿ ಪರಿವರ್ತನೆಗೊಳಿಸೋದು ಅಥವಾ ಸಾರ್ವಜನಿಕ ಸ್ಮಶಾನ ಮಾಡೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ನಾವು CS ಮತ್ತು SP ಅವರ ಮುಂದ್ಗಡೆ ಕೂಡ ಮಾತಾಡಿದ್ವಿ. ಆ ಮಾತ್ರ ನಾವು ಬದಲಾವಣೆ ಇಲ್ಲ. ಆದರೆ CS ಅವರು ಮಾತು ಕೊಟ್ಟರಂತೆ ಅಲ್ಲಿ ಚಿತಾಗಾರವನ್ನು ಮಾಡಿ ಯಾವುದೇ ಹಣವನ್ನು ತಂದು ಸುಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ಈಗೇನು ಪ್ರಾಕ್ಟೀಸಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಅಲ್ಲಿ ಹೂಳ್ತಾ ಇದ್ದಾರೆ, ಅವ್ರದ್ದು ಪದ್ಧತಿ ಅದು, ಅದ್ರ ಪ್ರಕಾರ ಅವ್ರು ಹೂಳ್ತಾರೆ. ಬೇರೆ ಜಾತಿಯವರು ತಂದು ಅಲ್ಲಿ ಸುಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಅದಕ್ಕೆ ಅವರು ಚಿತಾಗಾರವನ್ನು ಮಾಡಿಕೊಡ್ಬೇಕು. ಯಾಕಂದರೆ ಕಾರಣ ಅಲ್ಲಿ ಪಕ್ಕದಲ್ಲೇ ಬಿರಂಜಿ ಹೊಳೆ ಹರಿಯುತ್ತದೆ, ಅದು ಬೇಲೂರಿನ ಯಗಚಿ ನದಿಗೆ ಸೇರುತ್ತೆ. ಅದನ್ನು ಕಲುಷಿತಗೊಳಿಸಿ ಮತ್ತೊಂದು ಮಾಡೋದು ಬೇಡ ಅಂಥೇಳಿ ನಮ್ಮ ಅಭಿಪ್ರಾಯ ಸರ್. ಇಷ್ಟು ನನ್ನ ಅಭಿಪ್ರಾಯ.
2012ರಲ್ಲಿ ಕಟಾದಲ್ಲಿ ಪುತ್ಥಳಿ ನಿರ್ಮಾಣ ಅಧ್ಯಕ್ಷರು ಏನಿದ್ದಾರೆ ಅವ್ರ ನೇತೃತ್ವದಲ್ಲಿ ಒಂದು ಬೋರ್ಡ್ ಕೂಡ ನಟ್ಟಿದ್ದು. ಅಲ್ಲಿ ನಮ್ಮ ಜಾಗ ಇತ್ತು, ರೋಡ್ ಅಡ್ಡ ಬಂದ ಮೇಲೆ ಅಲ್ಲಿ ನಮ್ಮ ಜಾಗ ಇತ್ತು ಅಂತ ನಟ್ಟಿದ್ದು. ಅವತ್ತೇನು ಮಾಡಿದ್ರು ಪೊಲೀಸವರೆಲ್ಲರೂ ಕೂಡ ಕಿತ್ತಿ ಅದನ್ನು ಬಿಸಾಕಿದ್ರು. 2013ರಲ್ಲೇ ಅವ್ರು ಕಂದಾಯ ಕಟ್ಕೊಂಡು ಒಕ್ಕಲಿಗರ ಭವನಕ್ಕಂತ ಹೇಳ್ಬಿಟ್ಟು ಅದನ್ನು ನಿವೇಶನ ಇದು ಮಾಡಿದ್ರು. ಸೊ ಅವ್ರು ಹೇಳ್ತಾರೆ ನಾವು ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ವಿ ಅಂತೇಳಿ. ಇಲ್ಲ, ಅದು ಎಲ್ಲವೂ ಕೂಡ ಸರ್ಕಾರದ ದುಡ್ಡೇ ಹಾಕಿರೋದು. ಗ್ರಾಮ ಪಂಚಾಯತಿ, ಆಲ್ದೂರು ಗ್ರಾಮ ಪಂಚಾಯತಿ 1 ಲಕ್ಷ ಹಾಕಿದೆ, ಆಲ್ದೂರು ದೊಡ್ಡಮಗ್ರಳ್ಳಿ ಗ್ರಾಮ ಪಂಚಾಯತಿ ಅದು ಹಾಕಿದೆ. ಮತ್ತು ಅಲ್ಲಿ ಕೆಲವು ಮನೆ ಕಟ್ಟಬೇಕಾದ್ರೆ ಅಲ್ಲಿ ಗುಂಡಿ ಇದ್ದಿದ್ದರಿಂದ ಎಲ್ಲರೂ ತಂದು ಮಣ್ಣು ಹಾಕಿದ್ದಾರೆ. ಯಾರ ದುಡ್ಡಲ್ಲಿ ಅವ್ರ ದುಡ್ಡೇ ನಮಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದು, ನಮ್ಗೆ ಯಾವುದೇ ಕಾರಣಕ್ಕೂ ಕಂಡು ಬಂದಿಲ್ಲ. ಅದು ಸುಳ್ಳು ಸುಳ್ಳು ಆರೋಪಗಳು ಇರ್ಬೋದು. ಆದರೆ ಸಾರ್ವಜನಿಕ ಮಶಾಣ ಮಾಡಲಿಕ್ಕೆ ನಮ್ದು ಇರೋದೇ ಇದೆ. ಯಾಕೆ ಇರೋದೇ ಇದೆ ಅಂತಂತಂದರೆ 60-70 ವರ್ಷಗಳ ಕಾಲದಿಂದನೂ ಕೂಡ SC STಗಳೇ ಮಶಾಣ ಮಾಡ್ಕೊ ಬಂದಿರೋದ್ರಿಂದ ಈಗ ಅದು ಬದಲಾಗ ಅಂತ ಇದಿಲ್ಲ. ಬದಲಾಗಂಗಿದ್ರೆ ಎಲ್ಲವೂ ಆಗಬೇಕು. ಒಂದು ವೇಳೆ ಬೇರೆ ಸಾರ್ವಜನಿಕ ಮಶಾಣ ಆಗಿ ಇನ್ನೊಂದು ಯಾವುದೋ ಒಂದು ಕಮ್ಯುನಿಟಿ ಬಂದು ಯಾವುದೋ ಒಂದು ಮಾಡ್ದೆ ಅಂದರೆ ನಮ್ಮ ಹೋರಾಟ ಇದೆ. ನಮ್ಮ ಹೋರಾಟ ಹೇಗಿದೆ ಅಂತಂತಂದರೆ ನಮ್ಮ ದಲಿತರು ಯಾರೇ ಸತ್ರು ಅಲ್ಲೇ ಪಕ್ಕದಲ್ಲಿ ಚಿಕ್ಕಮರಳಿ ಮಸ್ತಾನ, ದೊಡ್ಡಮರಳಿ ಮಶಾಣ ಎಲ್ಲವೂ ಇದ್ದಾವೆ. ಅದು ಒಕ್ಕಲಿಗರ ಮಶಾಣ ಆಗಿದೆ. ನಾವು ಅಲ್ಲಿ ತೊಗೊಂಡೋಗಿ ಮಾಡ್ತಕ್ಕಂಥ ಕೆಲಸನ 100% ಮಾಡ್ತೀವಿ. ಯಾಕೆಂದ್ರೆ ನಾವು ಹುಟ್ಟೆ ಹೋರಾಟ.
ಸರ್, ಈಗ ಅವರು ಇನ್ವೆಸ್ಟ್ಮೆಂಟ್ ಮಾಡೇ ಇಲ್ವಾ ಆ ಜಾಗಕ್ಕೆ?
ಇಲ್ಲ, ಮಾಡಿಲ್ಲ. ಸುಮ್ಮನೆ ಆರೋಪ ಮಾಡಿರೋದಷ್ಟೇ, ಮಾಡಿಲ್ಲ ಸರ್. ಎಲ್ಲರೂ ಗುಡ್ಡ ಕಾಡಿನಲ್ಲಿ ಮನೆ ಕಟ್ಟೋಂಥವ್ರು ಮಣ್ಣು ತಗೊಬಂದು ಹಾಕಿರೋದು, ಕಸ ಕಡ್ಡಿಗಳಿಂದ ಲೆವೆಲ್ ಆಗಿರೋದು. ಗ್ರಾಮ ಪಂಚಾಯತಿ ಅದು ಅಸಹ್ಯ ಕಾಣಿಸುತ್ತೆ ಅಂತೇಳಿ ಗ್ರಾಮ ಪಂಚಾಯತಿ ದುಡ್ಡಲ್ಲಿ ಹಾಕ್ಸಿರೋದು, ಯಾವುದೇ ಕಾರಣಕ್ಕೂ ಹಾಕಿಲ್ಲ. ಸುಮ್ಮನೆ ಸುಳ್ಳು ಸುಳ್ಳು ಆರೋಪ ಮಾಡೋದು ಬೇಡ. ಯಾಕೆ ಅಂತಂದರೆ ಇವ್ರಿಗೆ ಒಕ್ಕಲಿಗರು ನಿವೇಶನಕ್ಕೆ ಭವನಕ್ಕೆ ಬಿಟ್ಕೊಟ್ಟಿದ್ರೆ ನಾವು ದಲಿತರೆಲ್ಲ SC STಗಳು ಒಳ್ಳೆಯರಾಗಿ ಕಾಣಿಸ್ತಾ ಇದ್ದೀವಿ. ಅದು ಯಾವುದೇ ತಣತು ತಟ್ಟೆ ಆಗ್ತಿರಲಿಲ್ಲ. ಈಗ ನಮ್ಮ ಜಾಗ ನಾವು ಕೇಳ್ಬಿಟ್ಟಿವಲ್ಲ, ಹಾಗಾಗಿ ಇಲ್ದಿದ್ದ ಸಲದ ಆರೋಪಗಳನ್ನೆಲ್ಲ ಮಾಡೋದು ಬೇಡ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಅಧಿಕಾರಿಗಳಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಈ ವಿಚಾರವಾಗಿ ನಾವು ಸಾಕಷ್ಟು ಬಾರಿ ಅರ್ಜಿಗಳನ್ನ ಕೊಟ್ಟಿದ್ದೀವಿ. ಆದರೆ ಅರ್ಜಿಗಳು ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡೋದಕ್ಕೆ ಇಷ್ಟೆಲ್ಲ ಘಟನೆಗಳು ನಡೆದಿರೋದು. ಯಾರೇ ಒಬ್ಬ ನಮ್ಮಲ್ಲಿ ಹೇಗಿದೆ ಅಂತಂದರೆ ತುಂಬ ಬಡವರು ಇದ್ದಾರೆ, ತುಂಬ ಬಡ ಪರಿಸ್ಥಿತಿ ಇದ್ದಾರೆ. ಅವ್ರು ಒಂದು ದಿನದ ಬಸ್ ಚಾರ್ಜ್ ಹಾಕೋ ಬರ್ಲಿಕ್ಕೂ ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಇನ್ನು ಮುಂದೆ ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯಕ್ಕೆ ಬಂದ್ರೂ ಕೂಡ ಬಡವರ ಅರ್ಜಿಗಳನ್ನು ದಯವಿಟ್ಟು ಸ್ಪಂದಿಸಬೇಕು. ಸ್ಪಂದಿಸಿ ಬೇರೆ ಈ ಗುಂಪು ಗಲಭೆಗೆಲ್ಲ ಅವಕಾಶ ಮಾಡಿಕೊಡ್ಬಾರ್ದು. ಅಲ್ಲಿ ಏನಿದೆ ಇವತ್ತು ಹೇಗೆ ಗಲಾಟೆ ಆದಮೇಲೆ ಎಲ್ಲವೂ ಸುರಕ್ಷಿತವಾಗಿ ನಡೀತು, ಇನ್ನು ಮುಂದೆನೂ ಕೂಡ ಅರ್ಜಿಗಳಿಗೆ ಸ್ಪಂದಿಸಿ ಆ ಕೆಲಸಗಳನ್ನ ಮಾಡಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ, ಈ ಮಾಧ್ಯಮಗಳ ಮುಖಾಂತರ ಮನವಿ ಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ವೆಂಕಟೇಶ್, ಚಂದ್ರಶೇಖರ್, ನಟರಾಜ್, ಗಿರೀಶ್, ಗಣೇಶ್, ಚಂದ್ರಶೇಖರ್ ಉಪಸ್ಥಿತರಿದ್ದರು.